ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ ಅಷ್ಟಾಂಗ ಯೋಗ acupuncture acupressure panchakarma physiotherapist Doctor K V Mahadev, spiritual master. ನೋಡಿ, ನಮ್ಮ ದೇಶದಲ್ಲಿ ಸತ್ಯವನ್ನು ಹೇಳುವವರು ಕಡಿಮೆ, ಸುಳ್ಳನ್ನು ಹೇಳುವವರು ಜಾಸ್ತಿ. ನಿಜವನ್ನು ಮಾತನಾಡುವವರು ಕಡಿಮೆ, ಸುಳ್ಳನ್ನು ಮಾತನಾಡುವವರು ಜಾಸ್ತಿ. ಧರ್ಮವಾಗಿ ನಡೆಯುವವರು ಕಡಿಮೆ, ಅಧರ್ಮದ ಮಾರ್ಗದಲ್ಲಿ ನಡೆಯುವವರು ತುಂಬ ಜನ ಇದ್ದಾರೆ. ಅದೇ ರೀತಿ ಇಲ್ಲದಂತಹ ಊಹಾಪೋಹಗಳು, ಕಲ್ಪನೆಗಳು, ಕಟ್ಟುಕತೆಗಳು, ದಂತೆಕತೆಗಳು ಇವುಗಳನ್ನು ಸೃಷ್ಟಿಸುವವರ ಸಂಖ್ಯೆ ಕಡಿಮೆ ಏನಿಲ್ಲ. ಸೊ ಬರೀ ಭ್ರಮೆಯಲ್ಲೇ ಬದುಕ್ತಾ ಇರುವಂತಹದ್ದು, ನಾಟಕಗಳನ್ನೇ, ಡ್ರಾಮಾಗಳನ್ನೇ, ಸಿನಿಮಾಗಳನ್ನೇ ಸತ್ಯ ಅಂತ ನಂಬಿಕೊಂಡು ಬದುಕ್ತಾ ಇರುವಂತಹವರು, ಆಯುರ್ವೇದವನ್ನು ಮರೆತು ಹಾಲೋಪತಿ ಕಡೆ ಹೋಗಿರುವಂತಹವರು, ತಪಸ್ಸನ್ನೇ ಧ್ಯಾನ ಅಂತ ಅಂದ್ಕೊಂಡಿರುವಂತಹವರು, ಯೋಗವನ್ನೇ gym, circus, etcetera etcetera modern ಮಾಡಿಕೊಂಡಿರುವಂತಹವರು, ಸುಲಭ ಮಾರ್ಗದಲ್ಲಿ ಹಣ ಸಂಪಾದನೆ ಮಾಡುವ ಮಾಡುವಂತಹ ಮೂರ್ಖ ಜನಗಳು ನಮ್ಮಲ್ಲಿ ಅಧಿಕ ಮಂದಿ ಇದ್ದಾರೆ. ಅದನ್ನು ಅದಕ್ಕೆ ಇದನ್ನು ಮೂರ್ಖರ ದೇಶ ಅಂತ ಕೂಡ ಹಲವಾರು ಮಹಾಜ್ಞಾನಿಗಳು ಹೇಳಿದ್ದಾರೆ. ನಾನು ಇದನ್ನು ಯಾಕೆ ಪಾಯಿಂಟ್ ಔಟ್ ಮಾಡ್ತಾ ಇದ್ದೀನಿ ಅಂದರೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಎಕ್ಸ್ಪೆಷಲಿ ಅಮಾವಾಸ್ಯೆಯಲ್ಲಿ ಹುಟ್ಟಿದಂತಹ ಜನರು ಅಥವಾ ಮಕ್ಕಳೇನಾದರೂ ಇದ್ದರೆ ನನ್ನ ಮಾತನ್ನು ಸ್ವಲ್ಪ ಆಲಿಸಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಅಮಾವಾಸ್ಯೆಯಲ್ಲಿ ಹುಟ್ಟಿದಂತಹವರು ಕಳ್ಳರಾಗ್ತಾರೆ, ಚೋರರಾಗ್ತಾರೆ ಅಂತಹ ದಂತಕಥೆಗಳು, ಕಟ್ಟುಕಥೆಗಳು ನೀವು ಕೇಳೇ ಇರ್ತೀರಿ. ಅದಕ್ಕೋಸ್ಕರ ನಾನು ಇದನ್ನು ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಈ ವಿಡಿಯೋ ಮಾಡಿದ್ದು. ನೋಡಿ, ಈ ಹಿಂದೆ ಅಂದರೆ ಎರಡು ದಿನದ ಹಿಂದೆ ದೀಪಾವಳಿ ಅಮಾವಾಸ್ಯೆ ಏನಿತ್ತು, ಇವತ್ತು ಡೇಟು ಟ್ವೆಂಟಿ ಫೋರ್ ಅಲ್ವಾ, ಟ್ವೆಂಟಿ ತ್ರೀ ಟ್ವೆಂಟಿ ಟೂನಲ್ಲಿ ಮೇ ಬಿ ಇಪ್ಪತ್ತೆರಡನೇ ತಾರೀಕು ದೀಪಾವಳಿ ಅಮಾವಾಸ್ಯೆ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಅಮಾವಾಸ್ಯೆ ದಿವಸ, ಅಂದರೆ ಮಲ್ಲೆ ಮಹದೇಶ್ವರ ಬೆಟ್ಟ, ಎಮ್ ಎಮ್ ಎಸ್ ಅಂತ ಹೇಳ್ತೀವಲ್ಲ, ಇಲ್ಲಿ ಮತ್ತು ಹಲವಾರು ಮಹದೇಶ್ವರ ದೇವಸ್ಥಾನ ಅಂತ ಏನು ಮಾಡ್ಕೊಂಡಿದ್ದಾರೆ, ಇಲ್ಲಿ ಹಾಲರವಿ ಸೇವೆ ಅಂತ ಮಾಡ್ತಾರೆ. ನೂರೊಂದು ಹಾಲರ ಹಾಲಿನ ಅರಬಿಗಳನ್ನು ತಗೊಂಡು ಬಂದು ಅದನ್ನು ದೇವ್ರಿಗೆ ಅಭಿಷೇಕ ಮಾಡುವಂತಹದ್ದು ಈ ಒಂದು ಸಂಪ್ರದಾಯ ಇಟ್ಕೊಂಡಿರುವಂತಹದ್ದು. ಈ ಮಹಾಲ್ ಈ ಅಮಾವಾಸ್ಯೆ ದಿವಸ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಾನು ಜನ್ಮ ತಾಳಿದ್ದು. ಸೊ ಅದಕ್ಕೋಸ್ಕರ ನನಗೆ ಮಹದೇಶ್ವರ ಬೆಟ್ಟದಲ್ಲಿ ಹಾಲರವಿ ಸೇವೆ ಮಾಡುವ ದಿವಸ, ಅಮಾವಾಸ್ಯೆ ದಿವಸ ರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹುಟ್ಟಿದ್ದಕ್ಕೆ ನನಗೆ ಮಹಾದೇವ ಅಂತ ಹೆಸರನ್ನ ನಮ್ಮ ಹಿರಿಯವರು ಇಟ್ಟಿದ್ದಾರೆ. ಆದರೆ ನಾನು ಜನರುಗಳು ದಂತಕತೆ, ಕಟ್ಟುಕತೆ, ಸುಳ್ಳು ಕತೆಗಳನ್ನು ಹೇಳುವ ಹಾಗೆ ನಾನು ಕಳ್ಳನಾಗಿದ್ದೀನಾ? ನೋ. ನಾನು ಒಬ್ಬ ಮಹಾನ್ ಜ್ಞಾನಿ ಅಂತ ಹೇಳ್ಕೊಡೋದಕ್ಕೆ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಬರೀ ಜ್ಞಾನಿಯಲ್ಲ, ಮಹಾನ್ ಜ್ಞಾನಿ. ಎಕ್ಸ್ಪೆಷಲಿ ಯೋಗ ಮತ್ತು ಸ್ಪಿರಿಚುವಲ್ ಆಧ್ಯಾತ್ಮ ಇದರ ಬಗ್ಗೆ ಮಹಾಜ್ಞಾನವನ್ನು ಪಡೆದಿರುವಂತಹ ವ್ಯಕ್ತಿ number one. Number two, traditional ಆಯುರ್ವೇದದಲ್ಲೂ ಕೂಡ ಅಗಾಧವಾದಂತಹ ವೈದ್ಯಕೀಯ ವೃತ್ತಿನಲ್ಲಿ ಅಗಾಧವಾದಂತಹ ಜ್ಞಾನವನ್ನು ಪಡ್ಕೊಂಡಿದ್ದೇನೆ. ನಂಬರ್ ತ್ರೀ, ಜ್ಯೋತಿಷ್ಯದಲ್ಲೂ ಕೂಡ ಜ್ಞಾನವಿದೆ. ಕುಂಡಲಿನಿ ಬರೆಯುವುದರಲ್ಲೂ ಕೂಡ ಜ್ಞಾನವಿದೆ. ವ್ಯವಸಾಯದಲ್ಲೂ ಕೂಡ ಅಗಾಧವಾದಂತಹ ಜ್ಞಾನವಿದೆ. ಸೈಕಾಲಜಿ ಇದ್ರ ಬಗ್ಗೆ ಕೂಡ ಅಗಾಧವಾದಂತಹ ಜ್ಞಾನ ನನ್ನಲ್ಲಿ ಇದೆ. ಪೂಜೆ ಪುನಸ್ಕಾರಗಳು, ಶಾಸ್ತ್ರ, ಹೋಮ, ಹವನ, ಧರ್ಮಶಾಸ್ತ್ರದ ಬಗ್ಗೆ ಮಹಾಜ್ಞಾನವಿದೆ. ಈಜುವುದರಲ್ಲೂ ಕೂಡ ನಾನು ಪ್ರವೀಣ. ಸ್ಪೋರ್ಟ್ಸಲ್ಲೂ ಕೂಡ ನಾನು ಎಕ್ಸ್ಪರ್ಟು. ಡ್ರಾಯಿಂಗು, ಪೇಂಟಿಂಗು, ಕಾರ್ಟೂನಲ್ಲೂ ಕೂಡ ನಾನು ಎಕ್ಸ್ಪರ್ಟ್ ಇದ್ದೀನಿ. ಸಂಗೀತದಲ್ಲೂ ಕೂಡ ಅಲ್ಪ ಜ್ಞಾನವಿದೆ. ಅಡುಗೆ ಮಾಡುವುದರಲ್ಲೂ ಕೂಡ ಜ್ಞಾನವಿದೆ. ಅಂದರೆ ನಾನು ಕಳ್ಳನ ಆಗಲಿಲ್ಲ, ನಾನು ಒಬ್ಬ ವೈದ್ಯನಾದೆ, ಒಬ್ಬ ಅಸ್ಟ್ರಾಲಜರಾದೆ, ಒಬ್ಬ ಪುರೋಹಿತನಾದೆ, ಒಬ್ಬ ಗುರು ಆದೆ, ಒಬ್ಬ ಯೋಗ ಗುರು ಆದೆ, ಒಬ್ಬ ಸ್ಪಿರಿಚುವಲ್ ಮಾಸ್ಟರ್ ಆದೆ, ಒಬ್ಬರು ಆರ್ಟಿಸ್ಟ್ ಆದೆ, ಒಬ್ಬ ಸಂಗೀತಗಾರನಾದೆ.
ಒಬ್ಬ ಗುಡ್ ಸ್ವಿಮ್ಮರ್ ಆದೆ, ಒಬ್ಬ ಕೋಚರ್ ಆದೆ. ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಮಾರ್ಗದರ್ಶಕನಾಗಿ ಅತೀ ಉತ್ತಮವಾದಂತಹ ಜೀವನವನ್ನು ನಡೆಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ಇದರಿಂದ ನಿಮಗೆ ಅರ್ಥ ಆಗಬೇಕು, ಈ ಜನರು ಹೇಳುವಂತಹ ದಂತಕಥೆಗಳು, ಕಟ್ಟುಕಥೆಗಳು ಶುದ್ಧ ಸುಳ್ಳು. ನಾನು ಆರ್ಡಿನರಿ ಅಮಾವಾಸ್ಯೆಯಲ್ಲಿ ಹುಟ್ಟದ್ದಲ್ಲ, ಸೊ ಈ ದೀಪಾವಳಿ ಅಮಾವಾಸ್ಯೆಯಲ್ಲಿ ಹುಟ್ಟಿದ್ದು. ಆಗಿದ್ದರೆ ನಾನು ಮಹಾ ಕಳ್ಳ ಆಗಬೇಕಾಗಿತ್ತು. ಆದರೆ ನಾನು ಕೋಟ್ಯಾಂತರ ಜನರಲ್ಲಿ, ಕೋಟಿಗೆ ಒಬ್ಬ ಅಂತಾರಲ್ಲ ಆ ರೀತಿ ನನಗೆ ನಾನು ಬೆನ್ನು ತಟ್ಕೊಂಡು ನಾನು ಸಂತೋಷವಾಗಿ ಹೇಳ್ಕೊತೀನಿ, ನಾನು ಈ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಧರ್ಮವನ್ನು ಪಾಲನೆ ಮಾಡ್ಕೊತ ಧರ್ಮವನ್ನು ಪಾಲನೆ ಮಾಡ್ತಾ ಲಕ್ಷಾಂತರ ಜನರಿಗೆ ಮಾದರಿಯಾಗಿ ಇರುವಂತಹವನು. ಹಾಗಾಗಿ ನೀವು ಯಾರಾದರೂ ಅಮಾವಾಸ್ಯೆಯಲ್ಲಿ ಹುಟ್ಟಿದರೆ, ಸೊ ಯಾವ ವಿಚಾರನೂ ಗೊತ್ತಿಲ್ಲದೆ ಅವನು ಕಳ್ಳ ಹಾಕ್ತಾನೆ, ಅವನು ಮತ್ತೊಂದು ಹಾಕ್ತಾನೆ, ಮಗದೊಂದು ಹಾಕ್ತಾನೆ ಅಂತಹ ಈ ಥರದ್ದು ಭ್ರಮೆ, ಸುಳ್ಳು ಕಟ್ಟುಕತೆಗಳನ್ನು ಕಟ್ಟಬಾರ್ದು. ಇದು ಕಾರಣ ಶರೀರ. ಇಲ್ಲಿ ಬರುವಂತಹ ಪ್ರತಿಯೊಬ್ಬ ಮನುಷ್ಯನು ಕೂಡ ಕಾರಣ ಇಟ್ಕೊಂಡೇ ಬರ್ತಾನೆ. ಆ ಕಾರಣಗಳನ್ನು ಮುಗಿದ ನಂತರ ಅವನು ಇಲ್ಲಿಂದ ಮತ್ತೆ ಹೋಗ್ತಾನೆ. ಸೊ ಒಂದು ಸ್ಥೂಲ ಶರೀರ, ಮತ್ತೊಂದು ಸೂಕ್ಷ್ಮ ಶರೀರ, ಮತ್ತೊಂದು ಕಾರಣ ಶರೀರಗಳು. ಹಾಗಾಗಿ ಸತ್ಯವನ್ನು ಬಿಟ್ಟು ಭ್ರಮೆಯನ್ನು, ಸುಳ್ಳನ್ನೇ ನೀವು ಜನಗಳನ್ನು ದಡ್ಡ ಅಡ್ಡದಾರಿ ಹಿಡಿಯುತ್ತರ, ಅಪಮಾರ್ಗ ಹಿಡಿಯುತ್ತರ, ಜನರನ್ನ ದಾರಿ ತಪ್ಪಿಸುವಂತಹ ಮೂರ್ಖ ಜನಗಳು ನಮ್ಮಲ್ಲಿ ಫಾರ್ ಎಕ್ಸಾಂಪಲ್ ನೂರಕ್ಕೆ ತಗೊಂಡ್ರೆ ತೊಂಬತ್ತೊಂಬತ್ತು ಮಂದಿ ಕೂಡ ಅದೇ ಥರ ಜನ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಭಾರತ ನಾವು ಇನ್ನೂ ತುಂಬ ಹಿಂದೆ ಇದ್ದೀವಿ, ಅದರಲ್ಲೂ ಜ್ಞಾನದಲ್ಲಿ ತುಂಬ ಹಿಂದೆ ಇದ್ದೀವಿ ಅಂತ ನಾನು ಘಂಟಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮಕ್ಕಳೇ, ಯಾರಾದರೂ ಅಮಾವಾಸ್ಯೆಯಲ್ಲಿ ಹುಟ್ಟಿದ್ರೆ ಅಥವಾ ತಂದೆ ತಾಯಿಗೆ ಅಮಾವಾಸ್ಯೆ ದಿವಸ ಮಕ್ಕಳುಗಳು ಹುಟ್ಟಿದ್ರೆ ಯಾವುದೇ ಭಯ ಬೇಡ. ಸೊ ಹಾಗಾಗಿ ಅವನು ಕಳ್ಳನಾಗೋಗ್ತಾನೇನೋ, ಅವನು ಚೋರನಾಗೋಗ್ತಾನೇನೋ, ಅವ್ನು ವಿದ್ಯೆ ಹತ್ತಿದ್ರೇನೋ, ಅವನು ಏನೇನೋ ಆಗ್ಬಿಡ್ತಾನೇನೋ, ಅಥವಾ ಅವನಿಗೆ ಬೇಗ ಸಾವು ಬರ್ತದೇನೋ, don't worry. ಅದಕ್ಕೆ ಜೀವಂತ ಉದಾಹರಣೆ ನಾನೇ ಇದ್ದೀನಿ. ಸರ್ವಜನೋ ಸುಖಿನೋ ಭವಂತು. ನಾನು ನಿಮ್ಮ ಸ್ಪಿರಿಚುವಲ್ ಮಾಸ್ಟರ್ ವೈದ್ಯ ಡಾಕ್ಟರ್ ಕೆ ವಿ ಮಹಾದೇವ್. ನಮ್ಮ contact number double nine four five one two three one two six.